ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಂಗೆ ಬಂದಿದ್ದೀನಿ. ಸೊ ಈ ಒಂದು ಸ್ಟೇಡಿಯಂನಲ್ಲಿ ಹಲವಾರು ಮ್ಯಾಚ್ಗಳನ್ನ ನೀವು ನೋಡಿರ್ಬೋದು. ಆದರೆ ಇವತ್ತು ಒಂದು ವಿಭಿನ್ನವಾದಂಥ ಮ್ಯಾಚ್ ನಡೀತಾ ಇದೆ. ಅಂದರೆ ಫಿಸಿಕಲಿ ಚಾಲೆಂಜ್, ಅಂದರೆ ಏನೊಂದು ನಾವು ವಿಕಲಚೇತನ ಅಂತ ಹೇಳ್ತೀವಿ. ಸೊ ಅವರ ಒಂದು ಮ್ಯಾಚ್ ನಡೀತಾ ಇದೆ. ಸೊ ನೀವು ಅನ್ಕೋಬೋದು ಅವ್ರು ಯಾವ ಥರ ಮ್ಯಾಚ್ ಆಡ್ತಾರೆ ಅಂತ ಅಂದ್ಬಿಟ್ಟು, ಬಟ್ ಆ ಒಂದು ಟ್ವಿಸ್ಟನ್ನ ನಾವು ನಿಮಗೆ ತೋರಿಸ್ತೀನಿ. ಯಾಕಂದರೆ ನಮಗೆ ಎಲ್ಲ ಚೆನ್ನಾಗಿರುತ್ತೆ, ಕೈ ಕಾಲು ಎಲ್ಲ ಚೆನ್ನಾಗಿರುತ್ತೆ, ಬಟ್ ನಾವೆಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಲ್ಲ. ಅದನ್ನು ಮಾಡಬೇಕು ಅಂದರೆ ನಮಗೆ ಆತ್ಮವಿಶ್ವಾಸ ಅನ್ನೋದು ಬೇಕಾಗುತ್ತೆ. ಆ ಒಂದು ಆತ್ಮವಿಶ್ವಾಸ ಇರ್ತಕ್ಕಂಥ ವ್ಯಕ್ತಿ ಏನನ್ನು ಕೂಡ ಗೆಲ್ಬೋದು ಅನ್ನೋದಕ್ಕೆ ಇಲ್ಲಿ ಆರ್ಟ್ ಕ್ರಿಕೆಟರ್ಸ್ ಅದಕ್ಕೆ ಒಂದು ಸಾಕ್ಷಿ ಆಗ್ತಾರೆ. ಸದ್ಯಕ್ಕೆ ನಮ್ಮ ಬೆಂಗಳೂರು ತಂಡದ ನಾಯಕರಿದ್ದಾರೆ. ಸೊ ಅವರನ್ನು ನಾನು ಮಾತಾಡ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ನಮಸ್ಕಾರ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಶಿವಪ್ರಸಾದ್ ಅಂತ ಹೇಳಿ.
ಶಿವ ಪ್ರಸಾದ್ ಅವರೇ, ತಮ್ಮ ತಂಡದ ಹೆಸರನ್ನ ಹೇಳ್ತಾರೆ?
Bangalore Eagles.
Bangalore Eagles. ಏನಾದರೂ ಸ್ಪೆಸಿಫಿಕ್ ಆಗಿ ರೀಸನ್ ಇದೆಯಾ ಬ್ಯಾಂಗ್ಳೂರ್ ಈಗಲ್ಸ್ ಅಂತ ಹೆಸರು ತಗೊಂಡಿರೋದಕ್ಕೆ?
ಬ್ಯಾಂಗ್ಳೂರ್ ಈಗಲ್ಸ್ ಜಸ್ಟ್ ಈ ಒಂದು ವರ್ಷ ಅಲ್ಲ, ಸೊ ಸುಮಾರು ಒಂದು 3-4 ಇಯರ್ಸಿಂದ ಅದೇ ಯೂಸ್ ಮಾಡ್ತಿದ್ದೀವಿ ನಾವು ಪ್ರೈವೇಟ್ ಟೂರ್ನಮೆಂಟ್ ಆಡುವಾಗ.
ಓಕೆ
ಸೊ ಅದಲ್ಲದೆ ಫಸ್ಟ್ ದಿವ್ಯಾಂಗ್ ಪ್ರೀಮಿಯರ್ ಲೀಗ್ ಪಂಜಾಬಲ್ಲಿ ನಡೆದಾಗ ಸೇಮ್ ಇದೇ ಬ್ಯಾಂಗ್ಳೂರ್ ಈಗಲ್ಸ್ ನೇಮ್ ಇಟ್ಕೊಂಡೆ ಆ ಎಂಟೈರ್ ಟೂರ್ನಮೆಂಟ್ ಗೆದ್ದಿದ್ವಿ.
ಓಕೆ.
ಸೊ ಅವಾಗಿಂದ ಸ್ವಲ್ಪ ಇಮೋಷ್ನಲಿ ಕನೆಕ್ಟೆಡ್ ಆ ಹೆಸರಿಂದ, ಸೊ ಹಂಗಾಗಿ ಬ್ಯಾಂಗ್ಳೂರ್ ಈಗಲ್ಸ್ ಅಂತಲೇ ಕಂಟಿನ್ಯೂ ಆಗ್ತಿದೆ.
ಅಂದರೆ ಈಗಲ್ ಅಂತಂದರೆ ನನಗೆ ಗೊತ್ತಿರೋ ಪ್ರಕಾರ ಸೊ ಎಷ್ಟೇ ದೂರದಲ್ಲಿದ್ರು ಕೂಡ ಆ ಒಂದು ಗುರಿಯನ್ನು ಮುಟ್ಟುತ್ತೆ.
ಹೌದು
ಸೊ ನಿಮಗೂ ಕೂಡ ಎಷ್ಟೇ ಬ್ಯಾರಿಯರ್ಸ್ ಇರ್ಬೋದು, ಅಂದರೆ ಈಗ ನೀವು ಹೇಳ್ತಾ ಇದ್ದೀರಾ ದಿವ್ಯಾಂಗ್ ಅಂತಂದರೆ ಒಂದಷ್ಟು ಬ್ಯಾರಿಯರ್ಸ್ ಇರುತ್ತೆ ಅವ್ರಿಗೆ.
ಹೌದು,
ಸೊ ಫಿಸಿಕಲಿ ಚಾಲೆಂಜ್ ಮಾಡ್ಕೊಂಡಿರ್ತಾರೆ. ಸೊ ಅಷ್ಟು ಚಾಲೆಂಜನ್ನು ಕೂಡ ಅಂದ್ರೆ ಆ ಒಂದು ಬ್ಯಾರಿಯರ್ಸ್ನೆಲ್ಲ ದಾಟಿ ಆ ಒಂದು ಗುರಿ ಕಡೆ ನುಗ್ಗೋದ್ರಿಂದ ನೀವು ಬ್ಯಾಂಗ್ಳೂರ್ ಈಗಲ್ಸ್ ಅಂತ ಇಟ್ಕೊಂಡಿದ್ದೀರಾ.
ಹಾಗೆ ಅಂತಲೇ ಹೇಳ್ಬೋದು.
ಸರ್, ಈಗ ಒಂದು ನೀವು ಈ ಒಂದು ಟೀಮ್ ಬರೋಕ್ಕಿಂತ ಮುಂಚೆ ನೀವು ಏನು ಮಾಡ್ತಾ ಇದ್ರಿ? ಈ ಒಂದು ಟೀಮ್ನ ಯಾವ ರೀತಿ ನೀವು ಜಾಯ್ನ್ ಆದ್ರಿ?
ಓಕೆ ಸರ್, ನಾನು ಇದಕ್ಕೆ ಮುಂಚೆ ವೀಲ್ ಚೇರ್ ಟೆನ್ನಿಸ್ ಆಡ್ತಿದ್ದೆ. ಒಂದು 4 years wheel chair tennis ಆಡಿದ್ದೆ.
Okay okay
so ಹಲವಾರು ಇಂಟರ್ನ್ಯಾಷನಲ್ ಟೂರ್ನಮೆಂಟ್ಸ್ನ ಪಾರ್ಟಿಸಿಪೇಟ್ ಮಾಡಿದೆ. ಸೊ ಅದರಿಂದ ಕ್ರಿಕೆಟ್ ಅಂದರೆ ನನಗೆ ಚಿಕ್ಕ ವಯಸ್ಸಿಂದ ತುಂಬಾ ಪ್ಯಾಷನ್ ಇತ್ತು.
okay
so ಹಾಗಾಗಿ ಕರ್ನಾಟಕ ಟೀಮ್ ಫಾರ್ಮೇಷನ್ ದಿವ್ಯಾಂಗ್ ಮೈತ್ರಿ ಸ್ಪೋರ್ಟ್ಸ್ ಅಕಾಡೆಮಿಯವರು ಮಾಡಿದಾಗ, ಸೊ ನನ್ನ ಒಂದು ಸ್ಕಿಲ್ಸ್ ನೋಡಿ ಕ್ಯಾಪ್ಟನ್ನ ಒಂದು ಅವಶ್ಯಕತೆ ಅವಕಾಶ ಕೊಟ್ಟರು.
okay okay okay.
So ಅಲ್ಲಿಂದ ಕಂಟಿನ್ಯೂ ಆಗ್ತಿದೆ. ಸೊ ಹಾಗಾಗಿ ಈ ಪ್ರೈವೇಟ್ ಟೂರ್ನಮೆಂಟ್ ಬಂದಾಗ ಬ್ಯಾಂಗ್ಳೂರ್ ಈಗಲ್ಸ್ ತಂಡದ್ದು ನಾಯಕನಾಗಿ ಮಾಡ್ತೀವಿ.
ಸೊ ಈಗ ನನಗೆ ಗೊತ್ತಿರೋ ಥರ ಈಗ IPL matches ತುಂಬ ಕ್ರೌಡ್ ಇರುತ್ತೆ ಮತ್ತು ತುಂಬ ಕ್ರೇಜ್ ಕೂಡ ಇರುತ್ತೆ. ಬಟ್ ನಿಮ್ಮ ಒಂದಷ್ಟು ಮ್ಯಾಚಸ್ಗೆ ಒಂದಷ್ಟಾಗಿ ಜನ ಸಪೋರ್ಟ್ ಮಾಡಲ್ಲ. ಯಾಕಂದರೆ ಅದು ಆದಷ್ಟು ಜನಗಳಿಗೆ ಗೊತ್ತೇ ಇಲ್ಲ ಈ ವಿಷಯ.
ಹೌದು.
ಯಾಕಂದರೆ ದಿವ್ಯಾಂಗ್ ಪೀಪಲ್ ಅಂತಂದರೆ ಅವ್ರು ಏನು ಮಾಡಲ್ಲ, ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಕೂತಿರ್ತಾರೆ ಅನ್ನೋದು ಒಂದಷ್ಟು ಜನಕ್ಕೆ ಮೈಂಡ್ ಸೆಟ್ ಬಂದ್ಬಿಟ್ಟಿರುತ್ತೆ.
ಓಕೆ.
ಬಟ್ ಅವರು ಆ ಒಂದು ಬೌಂಡ್ರಿನ ದಾಟಿ ಎಲ್ಲೋ ಒಂದು ಕಡೆ ಅವರು ಒಂದು ಸಾಧನೆಯ ಕಡೆ ಅವರು ಗುರಿನ ಇಟ್ಕೊಂಡು ಹೆಜ್ಜೆನ ಇಡ್ತಾ ಇರ್ತಾರೆ. ಸೊ ಹಂಗಾಗಿ ಎಷ್ಟೋ ಜನಕ್ಕೆ ಈ ಒಂದು ವಿಷಯ ಗೊತ್ತಿರಲ್ಲ, ಯಾಕಂದರೆ ಈ ಥರ IPL matches ಕೂಡ ನಡೀತಾ ಇದೆ ಅಂತಂದ್ಬಿಟ್ಟು. ನೀವಿಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ಈ ಒಂದು ಸ್ಟೇಡಿಯಂ ಆವರಣದಲ್ಲಿ ಕರ್ನಾಟಕ ಟೀಮ್ ಇರ್ಬೋದು, ಚಂಡೀಗಢ ಟೀಮ್ ಇರ್ಬೋದು, ಗ್ವಾಲಿಯರ್ ಮತ್ತು ತಮಿಳುನಾಡು, ಈಗ ಹಲವಾರು ಸ್ಟೇಟ್ಗಳಿಂದ ಬಂದು ಈ ಒಂದು ಕ್ರಿಕೆಟ್ ಮ್ಯಾಚ್ನ ಆಡ್ತಾ ಇದ್ದಾರೆ. ಸೊ ನೀವು ಹೇಳಿದ್ರಿ, ಮೊದಲು ನೀವು ಟೆನ್ನಿಸ್ ಇದರಲ್ಲಿದ್ರಿ, ಅದಾದಮೇಲೆ ಈ ಒಂದು ಟೀಮ್ಗೆ ಕ್ಯಾಪ್ಟನ್ ಬೇಕಾಗಿತ್ತು, ಸೊ ಹಾಗಾಗಿ ಬಂದ್ರಿ ಅಂತ ಹೇಳಿದ್ರಿ. ಸೊ ನಿಮ್ಮ ಒಂದು ಟೀಮಲ್ಲಿ ಎಷ್ಟು ಜನ ಇದ್ದಾರೆ ಸರ್?
ಸೊ ಇವಾಗ ನಮ್ಮ ಕರ್ನಾಟಕ ಸ್ಟೇಟ್ ಅಂತ ಮಾತಾಡಿದ್ರೆ ಹಲವಾರು ಡಿಸ್ಟ್ರಿಕ್ಟಿಂದ Divyang Maitri sports academy ಅವರು ಬೇರೆ ಬೇರೆ ಹಲವಾರು ಡಿಸ್ಟ್ರಿಕ್ಟ್ಗಳಿಗೆ ಹೋಗಿ ವೀಲ್ ಚೇರ್ ಕ್ರಿಕೆಟ್ ಕ್ಯಾಂಪ್ಸ್ ಮಾಡಿ ಅವರಿಗೆ ವೀಲ್ ಚೇರ್ಸ್ ಆಗಿರ್ಬೋದು, ಕ್ರಿಕೆಟ್ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಮತ್ತು ಅಲ್ಲಿ ಆಡೋದಕ್ಕೆ ಸ್ಥಳನ ಒದಗಿಸ್ಕೊಟ್ಟು ಈ ಥರ ಮಾಡ್ತಿದ್ದಾರೆ.
Okay okay okay
ಸೊ ಇಲ್ಲಾಂದ್ರೂ ಹಾಗಾಗಿ ನಮಗೆ ಬೆಳಗಾಂ ಕಡೆಯಿಂದ ಇದ್ದಾರೆ ಹುಡುಗರಿದ್ದಾರೆ, ಕೊಪ್ಪಳ ಕಡೆಯಿಂದ, ತುಮಕೂರು ಕಡೆಯಿಂದ.
okay
ಸೊ ಇಲ್ಲ ಅಂದರೂ 120ರಿಂದ 150 ಜನ ಈಗ ಸದ್ಯಕ್ಕೆ ವೀಲ್ ಚೇರ್ ಕ್ರಿಕೆಟ್ ಆಡ್ತಿದ್ದಾರೆ ಕರ್ನಾಟಕದಲ್ಲಿ.
okay okay okay. So ಈಗ ಒಂದು 120 ಮೆಂಬರ್ಸ್ ಅಂತ ಹೇಳ್ತೀರಾ ಹಾಗಾದರೆ?
ಹೌದು
ಓಕೆ. ಸೊ ನಿಮಗೆ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಒಂದಷ್ಟು ಚಾಲೆಂಜಸ್ ಕೂಡ ಇರುತ್ತೆ.
ಹೌದು
ಯಾಕಂದರೆ ವೀಲ್ ಚೇರಲ್ಲಿ ಮಾಡಬೇಕಾದ್ರೆ ಒಂದಷ್ಟು ಈಗ ನಿಮ್ಮ ಸಪೋರ್ಟಲ್ಲೇ ಹೋಗ್ಬೇಕಾಗತ್ತೆ, ಮತ್ತು ಥರ್ಡ್ ಪಾರ್ಟಿ ಅವಶ್ಯಕತೆ ಕೂಡ ನಿಮ್ಗಿರುತ್ತೆ.
ಹೌದು.
ಸೊ ನಿಮಗೆ ಆ ಒಂದು ಚಾಲೆಂಜಸ್ಸು ಅಂದರೆ ಇದುವರೆಗೂ ಬಂದಿಲ್ವಾ? ಅಂದರೆ ನಾನು ಆ್ಯಕ್ಚುಲಿ ಮ್ಯಾಚ್ ನೋಡ್ತಾ ಇದ್ದೆ, ನಾನು ನೋಡಿದಾಗೆ ಯಾವುದೇ ರೀತಿ ಚಾಲೆಂಜಸ್ ಕಂಡು ಬರಲಿಲ್ಲ. ಯಾಕಂದರೆ ಅವರೇ ಒಂದು ವೀಲ್ ಚೇರಲ್ಲಿ ಮೂವ್ ಆಗ್ತಾ ಒಂದು ಆಟನ ಆಡ್ತಾ ಇದ್ರು. ಅದು ಬಿಟ್ಟರೆ ಈಗ ಸ್ವಲ್ಪ ಹೇಳಬೇಕು ಅಂದರೆ ಈಗ ಬಾಲ್ ಯಾವುದೋ ಕಡೆ ಹೊರಟೋಗ್ಬಿಡುತ್ತೆ, ಅವಾಗ ನಿಮಗೆ ಥರ್ಡ್ ಪಾರ್ಟಿ ಅವಶ್ಯಕತೆ ಇರುತ್ತೆ. ಸೊ ಆಗ ನಿಮಗೆಲ್ಲ ಅವರು ಪ್ರೊವೈಡ್ ಮಾಡ್ತಾರಾ? ನಿಮ್ಮ ಒಂದು ಏನು ಯೂನಿಯನ್ ಇದೆ ಇರ್ಬೋದು ಅಥವಾ ಥರ್ಡ್ ಪಾರ್ಟಿ ಇರ್ಬೋದು, ಅವರೆಲ್ಲ ಮಾಡ್ತಾರಾ ನಿಮಗೆ?
ಓಕೆ. ಸೊ ನೋಡಿ, ಚಾಲೆಂಜಸ್ ಬಂದಾಗ ಸೊ ಒಂದು ಮೇಜರ್ ಪ್ರಾಬ್ಲಮ್ ನಾನೇನಕ್ಕೆ ಇಷ್ಟಪಡ್ತೀನಿ ಅಂದರೆ ಗ್ರೌಂಡ್.
ಓಕೆ
ಸೊ ನಮಗೆ ಆ್ಯಕ್ಸೆಸಿಬಲ್ ಗ್ರೌಂಡ್ ಎಲ್ಲೂ ಸಿಗ್ತಾಯಿಲ್ಲ. ಸೊ ಯಾವುದೇ ಒಂದು ಗ್ರೌಂಡಲ್ಲಿ ನಾವು ವೀಲ್ಚೇರ್ ಕ್ರಿಕೆಟ್ ಮ್ಯಾಚಸ್ ಆಡಬೇಕಾದ್ರೂ ಟರ್ಫ್ ವಿಕೆಟ್ ನಾನು ಹೇಳ್ತಿದ್ದೀನಿ.
ಓಕೆ.
ಸೊ ಬೆಂಗಳೂರಿಂದ ತುಂಬ ದೂರನೇ ಇದೆ.
ಹಾಂ
ಸೊ ಅದಲ್ದಿರ ಎಲ್ಲ ಮಕ್ಕಳಿಗೆ ಆಗಲಿ, ಫಾರ್ ಎಕ್ಸಾಂಪಲ್ ದಿವ್ಯಾಂಗ್ ಮೈತ್ರಿ ಎಲ್ಲ ನೋಡ್ಕೊತಾರೆ, ವೀಲ್ ಚೇರ್ಸಿಂದ, ಪ್ರಾಕ್ಟೀಸ್ ಎಕ್ವಿಪ್ಮೆಂಟ್ಸಿಂದ practice ಕೊಡೋದ್ರಿಂದ.
ಹಾಂ ಹಾಂ. Okay okay
but ಏನಂದರೆ ಮ್ಯಾಚ್ ಪ್ರಾಕ್ಟೀಸಿಗೆ ಮಾತ್ರ ಸ್ವಲ್ಪ ತೊಂದರೆ ಆಗ್ತಿದೆ.
okay
but ಅದನ್ನು ಬಿಟ್ಟರೆ ನಮಗೇನು ಅಡೆತಡೆಗಳು ಏನೂ ಇಲ್ಲ. ಬಟ್ ಇಂಡಿವಿಜುವಲ್ ಲೆವೆಲಲ್ಲಿ ಈಗ ಗ್ರೌಂಡ್ಗೆ ಹೋಗಿ ಬರೋದಾಗಿರ್ಬೋದು, ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಸೊ wheel chair ಹೊತ್ಕೊಂಡು ಹೋಗೋದು, ಕಿಟ್ ಹೊತ್ಕೊಂಡು ಹೋಗೋದು, ಸೊ ಆ ಥರ ಸಣ್ಣ ಪುಟ್ಟ ಸಮಸ್ಯೆಗಳಿದೆ ಹೊರತು ಬೇರೆ ಯಾವುದು major challenge ಸದ್ಯಕ್ಕಿಲ್ಲ.
okay okay. So it doesn't matter ಅಂತ ಹೇಳ್ತೀರಾ ನೀವು.
ಹೌದು.
ಮತ್ತು ಈಗ ನೀವು ಒಂದು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಯೂಶಲಿ ಎಲ್ಲಿ ಹೋಗ್ತೀರಾ ನೀವು ಬ್ಯಾಂಗ್ಳೂರಲ್ಲಾದರೆ?
ಜಯನಗರ್ 4th ಬ್ಲಾಕ್ನಲ್ಲಿ ಶಾಲಿನಿ ಗ್ರೌಂಡ್ ಅಂತ ಇದೆ.
ಓಕೆ
ಅಲ್ಲಿ ದಿವ್ಯಾಂಗ್ ಮೈತ್ರಿ ಅವರು ವೀಲ್ ಚೇರ್ ಕ್ರಿಕೆಟ್ಗೆ ಸ್ಪೆಸಿಫಿಕ್ ಅಂತಲೇ 2 ಕ್ರಿಕೆಟ್ ನೆಟ್ಸ್ ಮಾಡಿದ್ದಾರೆ.
ಓಕೆ.
ಸೊ ಅಲ್ಲೇ ಟ್ರೈನ್ ಮಾಡ್ತೀವಿ.
ಅಲ್ಲಿ ಟ್ರೈನ್ ಮಾಡ್ತೀರಾ. ಸೊ ಈಗ ಹೊಸ್ದಾಗಿ ಅಂದರೆ ಈಗ ಎಷ್ಟೋ ಜನಕ್ಕೆ ದಿವ್ಯಾಂಗ ಪೀಪಲ್ಸ್ ಇರ್ತಾರಲ್ವ, ಪೀಪಲ್ ಅವ್ರಿಗೆ ಆಸೆ ಇರುತ್ತೆ, ನಾನು ಕೂಡ ಪಾರ್ಟಿಸಿಪೇಟ್ ಮಾಡಬೇಕು, ನಾನು ಕೂಡ ಈ ಒಂದು ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಇರುತ್ತೆ. ಸೊ ಆ ಥರದವರು ನಿಮ್ಮ ಇವರು ದಿವ್ಯಾಂಗ ಅಸೋಸಿಯೇಷನ್ನ ಕಾಂಟ್ಯಾಕ್ಟ್ ಮಾಡ್ಬೋದಾ?
ದಯವಿಟ್ಟು ನಾವೆಲ್ಲ ಸೋಷಿಯಲ್ ಮೀಡಿಯಲ್ಲೂ ತುಂಬ ಆ್ಯಕ್ಟಿವ್ ಆಗಿದ್ದೀವಿ. So Divyang Maitri sports academy ಅಂತ, so insta ಆಗಿರ್ಬೋದು, ಫೇಸ್ಬುಕ್, ನೀವು ಜಸ್ಟ್ ನಮ್ಗೊಂದು ಮೆಸೇಜ್ ಮಾಡಿದ್ರೆ ಸಾಕು.
Okay okay
ಸೊ ನಿಮಗೆ ಡೈರೆಕ್ಷನ್ಸ್ ಕೊಡ್ತೀವಿ, ಹೇಗೆ ಬರಬೇಕು, ಯಾವಾಗ ಬರಬೇಕು, I mean ಹೇಗೆ ಸೆಲೆಕ್ಷನ್ ಆಗುತ್ತೆ, ಆಮೇಲೆ ಹೇಗೆ ಅವರು ಕರಿಯರ್ನ ಬಿಲ್ಡ್ ಮಾಡ್ಬೋದು ಅಂತ ಹೇಳಿ ಎಲ್ಲ ಗೈಡೆನ್ಸ್ ಕೊಡ್ತೀವಿ.
okay okay. Build ಮಾಡ್ಬೋದು ಅಂದ್ರೆ ಒಂದು ಕಂಪ್ಲೀಟ್ ನೀವು ಅವ್ರಿಗೆ ಒಂದು ಪ್ರೊಸೀಜರ್ ಏನಿರುತ್ತೆ ಎಲ್ಲಾನು ಕೂಡ ಗೈಡೆನ್ಸ್ ಕೊಡ್ತೀರಾ.
ಹೌದು ಹೌದು.
ನೋಡಿ ವೀಕ್ಷಕರೇ, ನೀವು ಕೂಡ ನಿಮ್ಮ ಮನೇಲೇ ಇರ್ಬೋದು ಅಥವಾ ನಿಮ್ಮ ಅಕ್ಕಪಕ್ಕದವರು ಯಾರೇ ಇರ್ಬೋದು, ದಿವ್ಯಾಂಗ್ ಪೀಪಲ್ ಅಂತ ಯಾರು ಇರ್ತಾರೆ, ಸೊ ಅವ್ರಿಗೆ ನೀವು ಈ ಒಂದು ಏನು ಅಸೋಸಿಯೇಷನ್ ಅವ್ರದ್ದು ನಂಬರು, ಕಾಂಟ್ಯಾಕ್ಟ್ ನಂಬರು ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡಿ ಆದಷ್ಟು ಇನ್ಫಾರ್ಮೇಷನ್ನ ತಗೊಳ್ಳಿ. ಯಾಕಂದರೆ ಫಿಸಿಕಲಿ ಚಾಲೆಂಜ್ಡ್ ಆ ಹೆಸರಲ್ಲೇ ಇದೆ, ನೀವು ಚಾಲೆಂಜ್ ಮಾಡಿ ವಿನ್ ಆಗ್ತೀರಾ ಅನ್ನೋದು ಆ ಹೆಸರಲ್ಲೇ ಇದೆ. ಸೊ ಹಾಗಾಗಿ ನಾನು ಕೂಡ ನಿಮಗೆ ಹೇಳೋದೇನಂತಂದರೆ, ಏನೋ ಆಗಿದೆ ಅಂದ್ಬಿಟ್ಟು ಮನೇಲಿ ಕುತ್ಕೊಳ್ಳೋದಲ್ಲ, ಅದನ್ನು ಮೆಟ್ಟಿ ಹೊರ ಬರೋದು ಒಂದು ಮುಖ್ಯ ಅಂತ ಹೇಳ್ಬೋದು. ಸರ್, ಈಗ ನೀವು ಹೇಳಿದ್ರಿ 120 ಮೆಂಬರ್ಸ್ ಅಂತ ಹೇಳಿದ್ರಿ, ಮತ್ತು ಡಿಸ್ಟಿಕಲ್ಲಿ ಕೋಆರ್ಡಿನೇಟ್ ಮಾಡ್ತಾ ಇರ್ತಾರೆ ಅಂತ ಹೇಳಿದ್ರಿ. ಎಷ್ಟು ಡಿಸ್ಟಿಕಲ್ಲಿ ನಿಮ್ಮ ಒಂದು ಅಸೋಸಿಯೇಷನ್ ಈಗ ಅಟ್ ಪ್ರೆಸೆಂಟ್ ಕೋಆರ್ಡಿನೇಟ್ ಮಾಡ್ತಾ ಇದ್ದೀರಾ ನೀವು?
ಸೊ ನಮ್ಮದು ಮೇಜರ್ ಪ್ರೆಸೆನ್ಸು ಬೆಂಗಳೂರಲ್ಲಿದೆ. ಸೊ ಬೆಂಗಳೂರು ನಮ್ಮದು ಹೆಡ್ ಕ್ವಾರ್ಟರ್ಸ್ ಅಂತಲೇ ಹೇಳ್ಬೋದು. ಸೊ ಬೆಂಗಳೂರು ಬಿಟ್ಟು ತುಮಕೂರಲ್ಲಿದೆ, ಕೊಪ್ಪಳದಲ್ಲಿದೆ. ಸೊ ಕೊಪ್ಪಳದಿಂದ ಸ್ವಲ್ಪ ದೂರದಲ್ಲಿ ವಿಜಯನಗರ ಅಂತ ಒಂದು ವಿಜಯನಗರ ಡಿಸ್ಟ್ರಿಕ್ಟ್ ಇದೆ.
ಹಾಂ, ವಿಜಯನಗರ ಡಿಸ್ಟಿಕ್. ಓಕೆ
ಸೊ ಅಲ್ಲೂ ನಮ್ಮ ಹುಡುಗರು ಪ್ರಾಕ್ಟೀಸ್ ಮಾಡ್ತಾರೆ. ಮತ್ತು ಬೆಳಗಾವಿಲಿ ಮಾಡ್ತಾರೆ.
ಓಕೆ.
ಸೊ ಬೆಳಗಾವಿಯಿಂದ ಒಂದು 100 ಕಿಲೋಮೀಟ್ರ್ ದೂರ ಅಥಣಿ ಅಂತ ಹೇಳಿ ಇನ್ನೊಂದು ಅಥಣಿ ತಾಲೂಕಿದೆ.
ಓ, ಅಥಣಿ ತಾಲೂಕು. ಓಕೆ. ಹಾಂ.
ಸೊ ಅಲ್ಲೂ ಪ್ರಾಕ್ಟೀಸ್ ಮಾಡ್ತಾರೆ ನಮ್ಮ ಹುಡುಗರು.
ಓಕೆ
ಸೊ ಹಿಂಗಾಗಿ ಹಲವಾರು ಕಡೆ ಇದೆ. ಸೊ ಅವ್ರಿಗೆ ಎಲ್ಲಿ ಹತ್ತಿರ ಆಗುತ್ತೋ ಅಲ್ಲಿ, ಇನ್ ಕೇಸ್ ಇಲ್ಲ ಯಾವುದೋ ಒಂದು ಡಿಸ್ಟ್ರಿಕ್ಟಲ್ಲಿ ಒಂದು 10ರಿಂದ 15 ಅಂಗವಿಕಲರ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ, ಸೊ ನಾವೇ ಅಲ್ಲಿಗೆ ಹೋಗಿ ಅವರಿಗೆ ಒಂದು 3 days ಏನೋ ಕೋಚಿಂಗ್ ಕ್ಯಾಂಪ್ ಥರ ಸೆಟ್ ಮಾಡಿ ಅವ್ರಿಗೆ ವೀಲ್ ಚೇರ್ಸ್ ಆಗಿರ್ಬೋದು, ಎಕ್ವಿಪ್ಮೆಂಟ್ಸ್ ಆಗಲು ಕೊಟ್ಟು ಬರ್ತೀವಿ.
ಓಕೆ. Coordinate practice. ಓಕೆ. ಇನ್ ಕೇಸ್ ಈಗ ನಿಮ್ಮ ಒಂದು ಜಯನಗರಲ್ಲಿದೆ ಅಂತ ಹೇಳಿದ್ರಲ್ವಾ, ಇನ್ ಕೇಸ್ ಅವರು ಅಲ್ಲಿ ಬಂದರೆ ಬೋರ್ಡಿಂಗ್, ಲಾಡ್ಜಿಂಗ್ ಆ ಥರ ಎಲ್ಲ ವ್ಯವಸ್ಥೆ ಏನಾದರೂ ಇದೆಯಾ?
ಇವಾಗ ಏನಂದ್ರೆ ನೋಡಿ, ಕ್ರಿಕೆಟಲ್ಲಿ ಒಂದು ವಾರದಲ್ಲಿ ಕ್ರಿಕೆಟ್ ಕರಿಯರ್ ಬೆಳೆಸೋಕ್ಕಾಗೋದಿಲ್ಲ.
ಹಾಂ ಹಾಂ, ಅದಕ್ಕೆ ನಾನು ಕೇಳ್ತಾ ಇರೋದು.
ಸೊ ಹಂಗಾಗಿ ಸೊ ಬೇಸಿಕ್ಸ್ ಬೇಕಿದ್ರೆ ಒಂದು 2 ದಿನದಲ್ಲಿ ಹೇಳ್ಕೊಡ್ತೀವಿ.
ಓಕೆ
ಸೊ ಆ ಕೋಚಿಂಗ್ ಕ್ಯಾಂಪಿಗೆ ಏನಿದೆಯೋ ಅದನ್ನೆಲ್ಲ ನಾವೇ ನೋಡ್ಕೋತೀವಿ. ಊಟದನ್ನಾಗಿರ್ಬೋದು, ಮತ್ತು ಸ್ಟೇ ಮಾಡೋದಕ್ಕೆಲ್ಲ ಅರೇಂಜ್ ಮಾಡಿಕೊಡ್ತೀವಿ.
ಓಕೆ
ಬಟ್ ಅವರು ಲಾಂಗ್ ಟರ್ಮ್ ಇದನ್ನು wheelchair cricket as a career ನೋಡಬೇಕಾದ್ರೆ ಅವ್ರು ಇರೋ ಸ್ಥಳದಲ್ಲೇ ಅರೇಂಜ್ ಮಾಡಿಕೊಡ್ತೀವಿ. ಬೇಕಾದ್ರೆ ವೀಲ್ ಚೇರ್ಸ್ ಎಕ್ವಿಪ್ಮೆಂಟ್ಸ್ ನಾವು ಕೊಟ್ಟರು, ಆ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡುವ ಜಾಗ ಏನಿದೆ ಅವ್ರು ಹುಡ್ಕೋಬೋದು.
ಓಕೆ. ಹಾಂ
ನಮ್ಮ ದೇಶದಲ್ಲಿ ಕ್ರಿಕೆಟ್ ಅನ್ನೋದು ಒಂಥರ ರಿಲಿಜನ್ ಇದ್ದಂಗೆ.
ಹಾಂ.
ಸೊ ನೀವು ಒಂದು 100-200 ಮೀಟರ್ಸಲ್ಲಿ ಹುಡುಕಿದ್ರು ನಿಮ್ಗೆ ಒಳ್ಳೆ ಗ್ರೌಂಡ್ ಸಿಕ್ಬಿಡುತ್ತೆ ಪ್ರಾಕ್ಟೀಸ್ ಮಾಡೋದಕ್ಕೆ.
ಯಾ.
ಸೊ ಹಂಗಾಗಿ ಅದು ತೊಂದರೆ ಆಗಲ್ಲ.
ಬಟ್ ಏನು ಅಂತಂದರೆ ಏನಾಗುತ್ತೆ ಅಂದರೆ, ಈಗ ನೀವು ಹೇಳಿದ್ರಿ ಗ್ರೌಂಡ್ ಏನೋ ಸಿಗುತ್ತೆ, ಬಟ್ ಆಕ್ಸೆಸ್ ಈಸಿಯಾಗಿ ಆಕ್ಸೆಸ್ ಸಿಗೋದಿಲ್ಲ. ಯಾಕಂದರೆ ನಾನು ನೋಡಿರೋ ಮಟ್ಟಿಗೆ ಕ್ರಿಕೆಟ್ ಆಡಬೇಕಾದ್ರೆ ಎಷ್ಟೋ ದೊಡ್ಡ ಜಗಳಗಳಾಗುತ್ತೆ. ಅಂಥದ್ರಲ್ಲಿ ಈಗ ದಿವ್ಯಾಂಗ್ ಪೀಪಲ್ಗೆ ಅವ್ರು ಅಲೋನೇ ಮಾಡಲ್ಲ. ಯಾಕಂದರೆ ಎಷ್ಟೋ ಕಡೆ ಇದೇ ಸ್ಟೇಡಿಯಂ ಸಿಗುತ್ತೆ ನಿಮಗೆ, ಬಟ್ ಆಕ್ಸೆಸ್ ಮಾಡಲ್ಲ. ಬಟ್ ಇದಕ್ಕೆ ಅಂತಲೇ ಪರ್ಟಿಕ್ಯುಲರ್ ಆಗಿ ನೀವೇನಾದ್ರೂ ನಿಮ್ಮದು ಅಂತ ಆದಂಥ ಬೋರ್ಡ್ ಇರ್ಬೋದು, ಅಥವಾ ಎಲ್ಲಾದರೂ ರಿಕ್ವೆಷನ್ ಲೆಟರ್ ಏನಾದರೂ ಕೊಟ್ಟಿದ್ದೀರಾ ಗೌರ್ಮೆಂಟ್ಗೆ? ಫಾರ್ ಎಕ್ಸಾಂಪಲ್ ಈಗ ನಿಮ್ಮದೇ ಆದಂಥ ಒಂದು ಕ್ರಿಕೆಟ್ ಸ್ಟೇಡಿಯಂ ಬೇಕು ಅಂತ ಅಂದ್ಬಿಟ್ಟು ರಿಕ್ವೆಷನ್ ಲೆಟರ್ ಏನಾದ್ರು ಕೊಟ್ಟಿದ್ದೀರಾ?
ಸೊ ಡಿಫ್ರೆಂಟ್ಲಿ ಏಬಲ್ ಕ್ರಿಕೆಟ್ ಕೌನ್ಸಿಲ್ ಅಂತ ಏನೋ ಪ್ಯಾನ್ ಇಂಡಿಯಾ ರೀಜನ್ ಒಂದು ಆರ್ಗನೈಸೇಷನ್, ಅಸೋಸಿಯೇಷನ್ ಕೆಲಸ ಮಾಡ್ತಿದೆ ಇದರ ಸಲುವಾಗಿ.
Okay okay.
ಸೊ ಅವರು BCCIಗೆ ರೀಚ್ ಔಟ್ ಮಾಡ್ತಿದ್ವಿ. ಸೊ BCCI governing, ನಿಮ್ಮೆಲ್ಲರಿಗೂ ಗೊತ್ತು, ಅದು ಆಲ್ ಫಾರ್ಮ್ಸ್ ಆಫ್ ಕ್ರಿಕೆಟ್ಗೆ ಗವರ್ನಿಂಗ್ ಬಾಡಿ ಇದ್ದಂಗೆ. ಸೊ ಅವ್ರಿಗೆ ರೀಚ್ ಔಟ್ ಮಾಡ್ತಿದ್ದೀವಿ, ಏನೋ ಅಡ್ವೊಕೇಸಿಲಿ ಕೆಲಸ ಮಾಡ್ತಿದ್ದೀವಿ.
Yes.
ಸೊ ಈ ನಾರ್ಮಲ್ ಕ್ರಿಕೆಟರ್ಗೂ ನಮ್ಮ ಕ್ರಿಕೆಟರ್ಗೂ ಅಷ್ಟು ಡಿಫ್ರೆನ್ಸ್ ಇಲ್ಲ ಅಂತ ಹೇಳಿ ಏನೋ ಅವ್ರಿಗೆ ಕನ್ವಿನ್ಸ್ ಮಾಡಿ ಕ್ರಿಕೆಟರ್ಸಿಗೂ ಎಲ್ಲ ಸೌಲಭ್ಯಗಳು ನಮ್ಮ ಆಟಗಾರರಿಗೂ ಸಿಗಬೇಕು ಅನ್ನೋದೇ ನಮ್ಮದೊಂದು ಸಣ್ಣ ಪ್ರಯತ್ನ. ಸೊ ಹಂಗಾಗಿ ಕೆಲಸ ನಡೀತಿದೆ, ಅವ್ರಿಗೆ ಅವಾಗವಾಗ ರೀಚ್ ಔಟ್ ಮಾಡ್ತಾನೆ ಇರ್ತೀವಿ.
ಈಗ ನಿಮ್ಗೇನಾದ್ರೂ ಫಾರ್ ಎಕ್ಸಾಂಪಲ್ ಈಗ ಗೌರ್ಮೆಂಟ್ ಆಫ್ ಕರ್ನಾಟಕ ಕಡೆಯಿಂದ ಏನಾದರೂ ಒಂದು ಬೆನಿಫಿಟ್ಸ್ ಇರ್ಬೋದು, ಅಂದರೆ ನಿಮಗೆ ರಿಲೇಟೆಡ್ ಆದಂಥ ಈಗ ಎಕ್ವಿಪ್ಮೆಂಟ್ಸ್ ತೊಗೊಳಕ್ಕೆ ಇರ್ಬೋದು ಅಥವಾ ವೀಲ್ ಚೇರ್ ಈ ಥರ ಏನಾದ್ರು ತೊಗೊಳ್ಳಿಕ್ಕೆ ಅದು ಏನಾದ್ರು ಸಬ್ಸಿಡಿ ಏನಾದರೂ ಸಿಗುತ್ತಾ? ಏನಾದರೂ ಅಂದರೆ ಗೌರ್ಮೆಂಟ್ ಕಡೆಯಿಂದ ಏನಾದರೂ ಹೆಲ್ಪ್ ಇದೆಯಾ ನಿಮಗೆ?
ಸದ್ಯಕ್ಕೆ ನಮ್ಮ ವೀಲ್ ಚೇರ್ ಕ್ರಿಕೆಟ್ ಆಟಗಾರರಿಗಂತೂ ಒಂದು ಸಪೋರ್ಟು ಇಲ್ಲ ಸರ್.
ಓಕೆ.
ನಾವು ರೀಚ್ ಔಟ್ ಮಾಡ್ತಾನೆ ಇದ್ದೀವಿ.
ಅಂದರೆ ಈಗ ನೀವು ಹೇಳ್ತಾ ಇರೋದು ವಾಲಂಟಿಯರ್ ಇರ್ಬೋದು ಅಥವಾ ಕಾರ್ಪೊರೇಟ್ ಕಂಪ್ನೀಸ್ ಇರ್ಬೋದು, ಅವರು ನಿಮಗೆ ರೀಚ್ ಔಟ್ ಮಾಡಿ ಒಂದು
ಕಂಪನೀಸ್ ಮಾತ್ರ ಸಪೋರ್ಟ್ ಮಾಡ್ತಿದ್ದಾವೆ ಹೊರತು, ಪ್ರೈವೇಟ್ ಕಂಪನಿ ಸಪೋರ್ಟ್ ಮಾಡ್ತಿದ್ದಾವೆ ಹೊರತು ಕರ್ನಾಟಕ ಗೌರ್ಮೆಂಟ್ ಇದ್ರ ಬಗ್ಗೆ ಗಮನ ಕೊಡ್ತಿಲ್ಲ.
ಓಕೆ.
ಸೊ ನಿಮ್ಮ ಮಾಧ್ಯಮ ಮೂಲಕ ನನ್ನೊಂದು ವಿನಂತಿ ಏನಂದರೆ, ಗೌರ್ಮೆಂಟ್ ಆಫ್ ಕರ್ನಾಟಕನೂ ಮುಂದೆ ಬಂದು ಒಂದು ಕೆಲವೊಂದು ರೂಲ್ಸ್ ಪ್ರೊವೈಡ್ ಮಾಡಬೇಕು, ಎಲ್ಲ ಗ್ರೌಂಡಲ್ಲೂ ವೀಲ್ ಚೇರ್ ಕ್ರಿಕೆಟ್ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ.
ಹಾಂ, Okay okay fine. ಈಗ ನೀವು ಸ್ಪೋರ್ಟ್ಸ್ ಮಿನಿಸ್ಟರ್ ಏನಾದರೂ ಕಾಂಟ್ಯಾಕ್ಟ್ ಮಾಡಿದ್ರಾ ನಿಮ್ಮ ಒಂದು ಅಸೋಸಿಯೇಷನ್ ಕಡೆಯಿಂದ ಈ ಒಂದು ರಿಲೇಟೆಡ್?
ಸದ್ಯಕ್ಕಿಲ್ಲ, BCCIಗೆ ರೀಚ್ ಔಟ್ ಮಾಡ್ತೀವಿ.
ಓಕೆ ಓಕೆ, ನೀವು ಡೈರೆಕ್ಟಾಗಿ ಸೆಂಟ್ರಲ್ಗೆ ಹೋಗ್ಬಿಟ್ಟಿದ್ರೆ. ಸೊ ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ, ಇವ್ರು ಹೇಳಿದ್ರು ಅಂದರೆ ಅವರ ಒಂದು ಪ್ರಾಬ್ಲಮ್ಸ್ನ ಹೇಳ್ಕೊಂಡ್ರು. ಯಾಕಂದರೆ ಎಲ್ಲ ಕಡೆನೂ ಏನಿರುತ್ತೆ ಅಂದರೆ ಸ್ಟೇಡಿಯಂ ನಾವು ನೋಡ್ಬೋದು, ಬಟ್ ಈಸಿಯಾಗಿ ಆಕ್ಸೆಸ್ ಆಗೋಕ್ಕೆ ಚಾನ್ಸಸ್ ಇರೋದಿಲ್ಲ. ಮತ್ತು ಅವ್ರಿಗೆ ಅವ್ರದ್ದೇ ಆದಂಥ ಎಕ್ವಿಪ್ಮೆಂಟ್ಸ್ ಇರುತ್ತೆ, ಲೈಕ್ ವೀಲ್ ಚೇರ್ ಇರ್ಬೋದು, ಮತ್ತು ಸ್ಪೋರ್ಟ್ಸ್ ರಿಲೇಟೆಡ್ ಎಕ್ವಿಪ್ಮೆಂಟ್ಸ್ ಇರ್ಬೋದು, ಬ್ಯಾಟ್ ಇರ್ಬೋದು, ಬಾಲ್ ರಿಲೇಟೆಡ್ ನಾನು ಹೇಳ್ತಾ ಇರೋದು. ಸೊ ಆ ಥರದ್ದೆಲ್ಲ ತೊಗೊಳ್ಬೇಕಂತಂದರೆ ಒಂದಷ್ಟು ಜನಕ್ಕೆ ಅದು ಅಫೋರ್ಡಬಲ್ ಆಗುತ್ತೆ, ಒಂದಷ್ಟು ಜನಕ್ಕೆ ಅಫೋರ್ಡಬಲ್ ಆಗಲ್ಲ. ಸೊ ಹಾಗಾಗಿ ಅವರು ಗೌರ್ಮೆಂಟ್ ಕೂಡ ಒಂದು ಸಬ್ಸಿಡಿ ಆಗಿ ಕೊಟ್ಟರೆ ಅವ್ರಿಗೂ ಕೂಡ ಒಂದು ಉಪಯೋಗ ಆಗುತ್ತೆ. ಯಾಕಂದರೆ ಎಲ್ಲರೂ ಕೂಡ ಈಕ್ವಲ್ ಆಗಿರಲ್ಲ, ಎಲ್ರಿಗೂ ಕೂಡ ಒಂದಷ್ಟು ಜನಕ್ಕೆ ಫಿನಾನ್ಷಿಯಲಿ ಅವರು ಸ್ಟೇಬಲ್ ಆಗಿರಲ್ಲ. ಸೊ ಅಂಥವ್ರಿಗೂ ಕೂಡ ಯೂಸ್ ಆಗುತ್ತೆ. ಸರ್, ಹಾಗೆ ಒಂದು ವಿಷಯ ಕೇಳ್ಪಟ್ಟೆ, ನೀವು ಇಂಡಿಯನ್ ಕ್ರಿಕೆಟ್ ಟೀಮಲ್ಲಿ ವೈಸ್ ಕ್ಯಾಪ್ಟನ್ ಆಗಿದ್ರಂತೆ.
ಹೌದು.
ಹೇಗೆ ಅನಿಸ್ತಾ ಇತ್ತು ಆ ಒಂದು ಮೂಮೆಂಟು?
I mean, cricket ಅನ್ನೋದು ನಮ್ಮ ದೇಶದಲ್ಲಿ ರಿಲಿಜನ್.
ಹಾಂ,
ಸೊ ಮತ್ತು ಅದಲ್ದಿರ ಭಾರತ ತಂಡಕ್ಕೆ ವೈಸ್ ಕ್ಯಾಪ್ಟನ್ ಆಗೋ ಚಾನ್ಸ್ ಸಿಕ್ಕಿರೋದು ಅದೊಂದು ಒಳ್ಳೆ ಆಪರ್ಚುನಿಟಿ, ಒಳ್ಳೆ ಗ್ರೇಟ್ ಗಿಫ್ಟ್ ಅಂತಲೇ ಹೇಳ್ಬೋದು.
ಒಂದು ಒಳ್ಳೆ ಆಪರ್ಚುನಿಟಿ. ಓಕೆ,
ಸೊ ತುಂಬಾ.
ನೀವು ಅಲ್ಲಿ ಕಲ್ತಂಥ ಒಂದಷ್ಟು ಪಾಠಗಳಿರ್ಬೋದು. ಅಂದರೆ ಈಗ ವೈಸ್ ಕ್ಯಾಪ್ಟನ್ ಆಗೋದು ಈಸಿ ಅಲ್ಲ, ಈಸಿಯೆಸ್ಟ್ ಟಾಸ್ಕ್ ಏನಲ್ಲ. ಸೊ ಒಂದು ಕ್ಯಾಪ್ಟನ್ಗೆ ಏನು ಆಬ್ಸೆನ್ಸಲ್ಲಿ ವೈಸ್ ಕ್ಯಾಪ್ಟನ್ ಮಾಡಬೇಕಾಗಿರುತ್ತೆ, ಒಂದಷ್ಟು ಟೀಮ್ ಕೋಆರ್ಡಿನೇಷನ್ ಇರ್ಬೋದು, ಟೀಮ್ ಮೂವ್ಮೆಂಟ್ ಏನೇ ಇರ್ಬೋದು, ಅದನ್ನೆಲ್ಲ ವೈಸ್ ಕ್ಯಾಪ್ಟನ್ ಮಾಡ್ತಾ ಇರ್ತಾರೆ ಆಬ್ಸೆನ್ಸ್ ಆಫ್ ಕ್ಯಾಪ್ಟನ್.
ಹೌದು,
ಸೊ ಅಲ್ಲಿ ಕಲ್ತಂಥ ಒಂದಷ್ಟು ಪಾಠಗಳನ್ನು ನೀವು ನಿಮ್ಮ ಒಂದು ಟೀಮ್ಗೆ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀರಾ ಈಗ ಅಟ್ ಪ್ರೆಸೆಂಟ್?
ಆಬ್ಸಲ್ಯೂಟ್ಲಿ. ಸೊ ಇವಾಗ ಅಷ್ಟು ನೋಡಿದ್ರೆ ಇವಾಗ ಮ್ಯಾಕ್ಸಿಮಮ್ ಟೀಮ್ಸ್ನ ಹೊಡೆದು ಇವಾಗ ಸೆಮಿಫೈನಲ್ ರೀಚ್ ಆಗಿರೋ ಕಾರಣನೇ ನಾನು ವೈಸ್ ಕ್ಯಾಪ್ಟನ್ ಆಗಿದ್ದು
ಒಂದು ರೀಸನ್ ಅಂತಲೇ ಹೇಳ್ಬೋದು, ಅದೊಂಥರ.
ಟೈಮಲ್ಲಿ ಕಲ್ತಂಥ ವಿಷಯಗಳೇ ಅಂತಲೇ ಹೇಳ್ಬೋದು. ತುಂಬ ಕಲಿಸಿದೆ.
Okay, so thank you so much sir. ನೀವು ಹೇಳಿದ್ರಿ ಸೆಮಿಫೈನಲ್ಗೆ ಹೋಗಿದೆ ಅಂತ.
Thank you.
ಸೊ ನಾನು ಕೂಡ ಒನ್ಸ್ ಅಗೇನ್ ನಾನು ಪದೇ ಪದೇ ಹೇಳ್ತೀನಿ ಅಂತ ಯಾರು ಕೂಡ ಬೇಜಾರು ಆಗಬೇಡಿ. ಯಾಕಂದರೆ ನಮಗೆ ಏನು ಅಂತಂದರೆ ನಮ್ಮ ಒಂದು ಬ್ಯಾಂಗ್ಳೂರು ಇರ್ಬೋದು, ನಮ್ಮ ಒಂದು ಕರ್ನಾಟಕ ತಂಡ ಏನಿದೆ, ಸೊ ಒಂದು ಕರ್ನಾಟಕ ತಂಡನ ಮುನ್ನಡೆ ಪಡಿಸ್ಬೇಕು, ನಮ್ಮ ಕರ್ನಾಟಕ ತಂಡ ವಿನ್ ಆಗಬೇಕು ಅನ್ನೋದು ನಮ್ಮ ಒಂದು ಇಂಟೆನ್ಷನ್ ಇರೋದ್ರಿಂದ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಇವರ ತಂಡಕ್ಕೆ ಆಲ್ the best ಅಂತ ಹೇಳ್ತಾ.
Thank you, thank you so much, thank you so much.
So once again all the best sir. ಹಾಗೆ ಈ ವೀಕ್ಷಕರೇ, ಈ ಒಂದು ದಿವ್ಯಾಂಗ್ ಅಂತ ಅಂದ್ಬಿಟ್ಟು ಒಂದು NGO ಇದೆ. ಸೊ ಆ ಒಂದು NGO ಕಡೆಯಿಂದ ಈ ಒಂದು ಬ್ಯಾಂಗ್ಳೂರ್ ಈಗಲ್ಸ್ ಇರ್ಬೋದು ಅಥವಾ ದಿವ್ಯಾಂಗ್ ಪೀಪಲ್ ಯಾರ್ಯಾರಿದ್ದಾರೆ ಎಲ್ರಿಗೂ ಕೂಡ ಒಂದು ಕೋಆರ್ಡಿನೇಟ್ ಮಾಡಿ ಈ ಒಂದು WHEEL CHAIR ಕ್ರಿಕೆಟ್ ಇರ್ಬೋದು, ಬೇರೆ ಸ್ಪೋರ್ಟ್ಸ್ ಇರ್ಬೋದು, ಆ ಒಂದು ಸ್ಪೋರ್ಟ್ಸ್ ಬಗ್ಗೆ ಎಲ್ಲ ಒಂದು ನಾಲೆಡ್ಜ್ ಇರ್ಬೋದು, ಅವ್ರಿಗೆ ಬೇಕಾದಂಥ ಒಂದು ಎಕ್ವಿಪ್ಮೆಂಟ್ಸ್ ಇರ್ಬೋದು ಮತ್ತು ಕೋಆರ್ಡಿನೇಷನ್ ಎಲ್ಲ ಕೂಡ ಒಂದು ದಿವ್ಯಾಂಗ್ ಅಂತ ಒಂದು NGO ಕಡೆಯಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಸದ್ಯಕ್ಕೆ ನಮ್ಮ ಬಳಿ ದಿವ್ಯಾಂಗ್ ಕಡೆಯಿಂದ ಒಬ್ಬರು ಬಂದಿದ್ದಾರೆ. ಸೊ ಅವರನ್ನ ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ದಿಲೀಪ್ ಅಂತ.
ದಿಲೀಪ್ ಅವರೇ, ಎಲ್ಲಿಂದ ಬರ್ತಾ ಇದ್ದಾರೆ ಸರ್ ತಾವು?
ನಾವು Mandya sir, From but.
Mandya. So ಸದ್ಯಕ್ಕೆ ದಿವ್ಯಾಂಗ NGO ಎಲ್ಲಿ ಆಪರೇಟ್ ಆಗ್ತಾ ಇದೆ?
Sir, Divyang Maitri sports academy ಅನ್ನೋದು ಬೆಂಗಳೂರು ಇಂದಿರಾನಗರ್ ಅಲ್ಲಿ. ನಮ್ಮ ಆಪ್ರೇಷನ್ಸ್ ಎಲ್ಲ ಬಂದು ಜಯನಗರ ಶಾಲಿನಿ ಗ್ರೌಂಡಲ್ಲಿ ಮಾಡ್ತಾಯಿದ್ದೀವಿ ನಾವು.
ಅಂದರೆ ಈಗ ಬ್ಯಾಂಗ್ಳೂರ್ ಬಿಟ್ಟು ಬೇರೆ ಕಡೆ ಏನಾದರೂ ನಿಮ್ಮದು ಬ್ರಾಂಚಸ್ ಏನಾದರೂ ಇದೆಯಾ?
ಹೌದು ಸರ್, ತುಮಕೂರಲ್ಲಿದೆ, ಬೆಳಗಾಮಲ್ಲಿದೆ, ಕೊಪ್ಪಳದಲ್ಲಿದೆ, ವಿಜಯನಗರದಲ್ಲಿ ಇವಾಗ ಮಾಡ್ತಾಯಿದ್ದೀವಿ.
ಓಕೆ ಓಕೆ
ನಮ್ಮ ಮೋಟೋ ಬಂದು ಎವ್ರಿ ಡಿಸ್ಟಿಕ್ಸಲ್ಲಿ ಟ್ರೈನಿಂಗ್ ಸೆಂಟರ್ನ ಮಾಡಬೇಕು ಅನ್ನೋದೇ ನಮ್ಮ ಮೋಟೋ.
ಓಕೆ, ನಿಮ್ಮ ಒಂದು ಮೋಟೋ ಇದೆ. ಸದ್ಯಕ್ಕೆ ಈಗ ನೀವು ಹೇಳಿದ್ರಿ ದಿವ್ಯಾಂಗ್ ಎಲ್ಲ ಕಡೆಯಿಂದ ಆಪರೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಸ್ಟೆಪ್ನ ತೊಗೊಂಡಿದ್ರೆ, ಎಕ್ಸ್ಟ್ರಾ ಸ್ಟೆಪ್ ತೊಗೊಂಡಿದ್ರ. ಈ ಒಂದು ಎಕ್ಸ್ಟ್ರಾ ಮೈಲ್ನ ನೀವು ಅಚೀವ್ ಮಾಡಬೇಕು ಅಂತಂದರೆ ನಿಮಗೆ ಆದಂಥ ಒಂದಷ್ಟು ಸ್ಪಾನ್ಸರ್ಸ್ ಬೇಕಾಗಿರುತ್ತೆ, ಒಂದಷ್ಟು ಪುಷರ್ಸ್ ಅಂದರೆ ಬ್ಯಾಕ್ ಪುಷರ್ಸ್ ಬೇಕಾಗಿರ್ತಾರೆ.
ಹಾಂ ಹಾಂ ಹಾಂ
ಸೊ ಸದ್ಯಕ್ಕೆ ನಿಮಗೆ ಸರ್ಕಾರದಿಂದ ಸಹಾಯ ಸಿಗ್ತಾಯಿಲ್ಲ ಅಂತ ಹೇಳಿದ್ರು.
ಹ್ಞೂ
ಸೊ ಸದ್ಯಕ್ಕೆ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಈ ಒಂದು ವಿಡಿಯೋ ಮುಖಾಂತರ? ಅದು ಗೌರ್ಮೆಂಟ್ಗಿರ್ಬೋದು ಅಥವಾ ನಾರ್ಮಲ್ ಕಾಮನ್ ಮ್ಯಾನ್ಗಿರ್ಬೋದು, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಯಾಕಂದರೆ ಒಂದಷ್ಟು ಜನ NGOಗಳಿಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇರ್ತಾರೆ.
ಹ್ಞೂ
ನಮ್ಮ ಒಂದು IT field ಇರ್ಬೋದು, ಬೇರೆ ಫೀಲ್ಡ್ ಅವರು ಇರ್ಬೋದು, ಒಂದು IT section ಏನು ಬರುತ್ತೆ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಅಂತಂದ್ಬಿಟ್ಟು NGOಗೆಲ್ಲ ಸಪೋರ್ಟ್ ಮಾಡ್ತಾ ಇರ್ತಾರೆ. So instead of supporting someone else, ನಾವು ಅವ್ರಿಗೆ ಇಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ.
ಹ್ಞೂ
ಸೊ ಅದ್ರ ಬಗ್ಗೆ ನೀವು ಕೂಡ ಸ್ವಲ್ಪ ಹೇಳಿದ್ರೆ ನಮ್ಮ ಒಂದು ವೀಕ್ಷಕರಿಗೆ ಅದು ಉಪಯೋಗ ಆಗ್ಬೋದು.
ಹಾಂ, ಓಕೆ ಸರ್. ಈಗ ಕ್ರಿಕೆಟ್ಸ್ ಅಂದರೆ ಇಂಡಿಯಾದಲ್ಲಿ ಎಲ್ಲರೂ ಆಡ್ತಾ ಇದ್ದಾರೆ. ಈಗ ವೀಲ್ ಚೇರ್ ಕ್ರಿಕೆಟ್ ಅನ್ನೋದು ಕೆಲವ್ರಿಗೆ ಗೊತ್ತಿಲ್ಲ. ಇವಾಗ ಲಾಸ್ಟ್ 8 ವರ್ಷದಿಂದ ಕರ್ನಾಟಕದಲ್ಲಿ ವೀಲ್ ಚೇರ್ ಕ್ರಿಕೆಟ್ ಮಾಡ್ತಾ ಬರ್ತಾ ಇದ್ದೀವಿ. ಇನ್ನೂ ಅಷ್ಟು ಪಾಪ್ಯುಲಾರಿಟಿ ಆಗಿಲ್ಲ, ಯಾಕೆಂದರೆ ಇನ್ನೂ ಅಷ್ಟು ಜನ ಬಂದು ಈ ಕ್ರಿಕೆಟ್ನ ವಾಚ್ ನೋಡ್ತಾ ಇಲ್ಲ, ಮತ್ತು ಇದಕ್ಕೆ ಬಂದ ಅಷ್ಟೊಂದು ಎನ್ಕರೇಜ್ಮೆಂಟ್ ಇಲ್ಲ. Because ನಾವು ನಮಗೆ ಸಿಗುವಂಥ ನಾವು ಸಣ್ಣ ಪುಟ್ಟ ಕಾರ್ಪೊರೇಟ್ಸ್ನ ರೀಚ್ ಔಟ್ ಮಾಡಿ ಅವರು ಎಷ್ಟು ಸಪೋರ್ಟ್ ಮಾಡ್ತಾರೆ, ಅದರಲ್ಲಿ ನಮ್ಮ ಕೈಲಿ ಎಷ್ಟು ಆಗ್ತಾಯಿದೆ ಅದನ್ನು ನಾವು ಈವೆಂಟ್ಗಳನ್ನ ಆರ್ಗನೈಸ್ ಮಾಡ್ತೀವಿ. ಇದೇ ಥರ ಈ ಕೊಲಾಬ್ರೇಷನ್ಸ್ ಮಾಡಿಕೊಂಡು ಸಮತಾ ಇನೋವೇಷನಿಂದ ಮತ್ತು ಈ ಥರ NGOಗಳ ಕೊಲಾಬ್ರೇಷನ್ ಮತ್ತು ಕಾರ್ಪೊರೇಟಿಂದ ಮಾಡಿ ನಮಗೆ ಎಷ್ಟು ಸಪೋರ್ಟ್ ಸಿಗ್ತದೆ ಅಷ್ಟರಲ್ಲಿ ನಾವು ರೀಚ್ ಮಾಡಿ ಮಾಡ್ತಾಯಿದ್ವಿ. ಇನ್ನೂ ಹೆಚ್ಚು ಗೌರ್ಮೆಂಟುಗೆ ತುಂಬ ಸತಿ ಅಪ್ರೋಚ್ ಮಾಡಿದ್ದೀವಿ. ಗೌರ್ಮೆಂಟ್ ಇದ್ರ ಬಗ್ಗೆ ಯಾವುದೇ ರೀತಿ ಇಂಟ್ರೆಸ್ಟ್ ತೊಗೊಂಡಿಲ್ಲ.
ಓಕೆ
ಗೌರ್ಮೆಂಟ್ ಇದ್ರ ಬಗ್ಗೆ ಆಸಕ್ತಿ ವಹಿಸಿ ಇದ್ರದಂಥ ಸ್ಪೋರ್ಟ್ಸ್ ಮಿನಿಸ್ಟರ್ ಆಗ್ಬೋದು, ಅವರು ಇದಕ್ಕೆ ಆದಂಥ ಡಿಪಾರ್ಟ್ಮೆಂಟು ಇದನ್ನು ನೋಡಿ ಇದರಿಂದ ಮುಂದೆ ಇದನ್ನು ಡೆವಲಪ್ ಮಾಡೋಕ್ಕೆ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗಿ ಏನೇನು ಗೌರ್ಮೆಂಟ್ ಸಪೋರ್ಟ್ ಮಾಡಬೇಕು ಅದನ್ನು ಇದಕ್ಕೆ ಸ್ಪೋರ್ಟ್ಸ್ ಮಿನಿಸ್ಟರ್ ಇದಕ್ಕೆ ಇನಿಷಿಯೇಟಿವ್ ತೊಗೊಂಡು ಮಾಡಿದ್ರೆ ತುಂಬ ಉಪಯೋಗ ಆಗುತ್ತೆ. ಯಾಕೆಂದರೆ ಸ್ಪೋರ್ಟ್ಸ್ ಅನ್ನೋದು ಎಲ್ಲರಿಗೂ ಈಗ ಕ್ರಿಕೆಟ್, ಈಗ ನಾರ್ಮಲ್ ಕ್ರಿಕೆಟಲ್ಲಿ ಅವ್ರದ್ದೇ ಆದ ಕೆರಿಯರೇ ಮಾಡ್ಕೊಂಡಿದ್ದಾರೆ.
ಎಸ್,
ಹಂಗಾಗಿ ನಮ್ಮಲ್ಲೂ ಆ ವೀಲ್ಚೇರ್ ಕ್ರಿಕೆಟ್ನ ಕೆರಿಯರಾಗಿ ಮಾಡ್ಕೋಬೇಕು. ಹಂಗಾಗಿ ಕೆರಿಯರ್ ಮಾಡಬೇಕಂದ್ರೆ ನಾವು ಕಾರ್ಪೊರೇಟ್ ಸಪೋರ್ಟ್ ಅಥವಾ NGO ಅಂದರೆ ನಾನ್ ಪ್ರಾಫಿಟ್ ಅದರಲ್ಲಿ ನಮ್ಮ ಹತ್ರ ಅಷ್ಟು ಫಂಡ್ ಇಲ್ಲ. ಹಾಗಾಗಿ ಗೌರ್ಮೆಂಟು ಅಥವಾ BCCI ಇದನ್ನು ಅಡಾಪ್ಟ್ ಮಾಡಿಕೊಂಡು ಅವ್ರಿಗೆ ಸ್ಪೋರ್ಟ್ಸ್ ಕ್ರಿಕೆಟ್ ಪ್ಲೇಯರ್ಸ್ಗೆ ಅದನ್ನು ಪ್ರೊಫೆಷನಲ್ ಆಗಿ ಮಾಡಬೇಕು ಅಥವಾ ಅದೊಂದು ಒಳ್ಳೆಯದು.
ಮಾಡಿಕೊಟ್ರೆ ತುಂಬ ಒಳ್ಳೆಯದು. ವೀಕ್ಷಕರೇ, ಯಾವುದೇ ಒಂದು ಸ್ಪೋರ್ಟ್ಸ್ ಇರ್ಬೋದು ಅಥವಾ ಯಾವುದೇ ಒಂದು ಇವೆಂಟ್ ಇರ್ಬೋದು, ಎಲ್ರಿಗೂ ಕೂಡ ಒಬ್ಬರು ಸ್ಪಾನ್ಸರ್ ಅಂತ ಬೇಕಾಗಿರ್ತಾರೆ. ಮತ್ತು ಇನ್ನೊಂದು ಬಂದ್ಬಿಟ್ಟು ಅವರು ಒಂದು ಬ್ಯಾಕ್ ಸಪೋರ್ಟರ್ಸ್ ಕೂಡ ಬೇಕಾಗಿರ್ತಾರೆ. ಸೊ ಈ ಒಂದು ಬ್ಯಾಂಗ್ಳೂರ್ ಈಗಲ್ಸ್ ತಂಡಕ್ಕೆ ಸದ್ಯಕ್ಕೆ ಒಂದು 2 NGO support ಮಾಡ್ತಾಯಿದೆ. ಈ 2 NGO ಈಗ ಸದ್ಯಕ್ಕೆ ಕೋಆರ್ಡಿನೇಟ್ ಆಗಿ ಒಬ್ಬರೇ ಆಗಿದ್ದಾರೆ ಅಂತೆ. ಸೊ ಅದ್ರ ಬಗ್ಗೆ ನಿಮಗೆ ಮತ್ತಷ್ಟು ಇನ್ಫಾರ್ಮೇಷನ್ನ ನಾನೀಗ ಕೊಡ್ತೀನಿ. ಸದ್ಯಕ್ಕೆ ನಮ್ಮ ಜೊತೆ ಇರುವಂಥ ಪರ್ಸನ್ನಿಂದ ನಿಮಗೆ ಆದಷ್ಟು ಇನ್ಫಾರ್ಮೇಷನ್ನ ಫೆಚ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ, ಎಸ್ ಅಶ್ವಲ್ ಅಂತ.
ಓಕೆ ಓಕೆ
ನಾವು ಶಮತಾ ಇನೋವೇಷನ್ ಫೌಂಡೇಶನ್ ಇಂದ ನಾವು ಸುಮಾರು 3 ವರ್ಷದಿಂದ ದಿವ್ಯಾಂಗ್ ಮೈತ್ರಿ ಸ್ಪೋರ್ಟ್ಸ್ ಅಕಾಡೆಮಿ ಜೊತೆ ಸೇರಿ ಈ ತರ ಆರ್ಗನೈಸ್ ಮಾಡ್ತಾ ಇದ್ರಿ ವೀಲ್ ಚೇರ್ ಕ್ರಿಕೆಟ್ನ.
ಹಾಂ okay
so ಈ ವರ್ಷ ನಮಗೆ ಅವಕಾಶ ಸಿಕ್ತು ಟು ಮೇಕ್ it bigger.
okay
ಹೇಗಂದ್ರೆ ಈ ಪ್ಲೇಯರ್ಸ್ಗೆ ಇಂಪಾರ್ಟೆನ್ಸ್ ಕೊಟ್ಟು ಅವ್ರಿಗೂ ಇದು ಪ್ರಾಮಿನೆನ್ಸ್ ಬರಲಿ, professional ಆಗಿ ಆಡಲಿ, ಅವ್ರಿಗೂ ಇದರಿಂದ ಬೆನಿಫಿಟ್ಸ್ ಬರಲಿ ಅಂತ ನಮ್ಮ ಆಸೆ.
okay okay benefits, yes,
ಅದಕ್ಕೆ ನಾವು ಒಂದು ಹೊಸ ಇದು ಮಾಡಿದಿರಿ, ASL ಅಂತ, ಅಬಿಲಿಟಿ ಸ್ಪೋರ್ಟ್ಸ್ ಲೀಗ್.
okay
ಅದ್ರದ್ದು ಫಸ್ಟ್ ಲೀಗು ಇದ್ರದ್ದು T20.
okay.
So ಈ ತರ ಅನೇಕ ಸ್ಪೋರ್ಟ್ಸ್ಗಳು ನಾವು ಮಾಡಬೇಕು ಅಂತ ಮುಂದಕ್ಕೆ ಯೋಚನೆ ಮಾಡ್ತಾ ಇದ್ದೀರಿ.
ಈಗ ನೀವು ಯಾವುದೇ ಒಂದು ಮೀಡಿಯಾ ಅಪ್ರೋಚ್ ಮಾಡಿರ್ಲಿಲ್ವಾ ಈ ಒಂದು ASL league? ಈಗ ಯಾಕಂದರೆ ಈಗ ನಾನು ನೋಡ್ತಾ ಇದ್ದೆ, most of the people from out of the state, ಅಂದರೆ ತಮಿಳ್ನಾಡು ಇರ್ಬೋದು, ಚಂಡೀಗಢ ಇರ್ಬೋದು. ಸೊ ಈಗ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೇಟ್ಸ್ ಕಡೆಯಿಂದ ಬಂದಿದ್ರು. ಸೊ ನೀವು ಯಾವುದೇ ರೀತಿ ಮೀಡಿಯಾನ ಅಪ್ರೋಚ್ ಮಾಡಿರ್ಲಿಲ್ವಾ ಹಾಗಾದರೆ?
ಹೌದು ಸರ್. ಸೊ ಇಲ್ಲ ಸರ್, ನಮ್ದೆಲ್ಲ ಬೆಳೆದಿದ್ದು ಆರ್ಗ್ಯಾನಿಕ್ ಆಗಿ. ನಾವೇನಾಯ್ತು ಅಂದ್ರೆ ಫಸ್ಟ್ 2 ಇಯರ್ಸ್ ನಾವು within Karnataka wheel chair premier league ಅಂತ ಮಾಡಿದ್ದು.
Okay
All those last year 4 teams ಅಲ್ಲಿ there were players from out of state.
okay
We had team names within Karnataka.
okay
ಈ ವರ್ಷ we got a lot of momentum, lot of backers came and they said this is something great, why don't you all push it.
okay okay okay
ಹಾಗಾಗಿ ನಾವು ಪುಷ್ ಮಾಡಿ ನಾವು ಔಟ್ ಆಫ್ ಸ್ಟೇಷನ್ ಇಂದ ತುಂಬಾ ಪ್ಲೇಯರ್ಸ್ನ ಕರ್ಕೊಂಡ್ಬಂದು, then we also said let's make it bigger and name it different, like ಮುಂಬೈಯಿಂದ team, ಚೆನ್ನೈಯಿಂದ team, Chandigarh, ಆ ಥರ 6 ಟೀಮ್ಸ್ ಇದೆ, Gwalior, Bangalore, So ಎಲ್ಲ ಸೇರಿ.
okay okay okay.
ಆ್ಯಂಡ್ ಹಾಂ ಅದೇ.
ಈಗ ನೀವಿಷ್ಟು ಬಿಗ್ ಇವೆಂಟ್ ಮಾಡ್ತಾ ಇದ್ದೀರ ಅಂದ್ರೆ ಈಗ ದೊಡ್ಡ ಪ್ರೀಮಿಯರ್ ಲೀಗ್ ತರನೇ ಇದು ನಡೀತಾ ಇದೆ. ಬಟ್ ಎಲ್ಲಿ ಟೆಲಿಕಾಸ್ಟ್ ಆಗುತ್ತೆ ಇದನ್ನೆಲ್ಲ?
ಸೊ ಇಲ್ಲಿ ನಾವು we are doing it on our own sir. ನಮ್ದು ಯೂಟ್ಯೂಬ್ ಚಾನಲ್ ASL ಚಾನಲಿಂದ ಮಾಡ್ತಾ ಇದ್ದೀರಿ.
Okay
We would like to have it on bigger OTT platforms the coming years.
okay okay
We would want the viewership to increase.
okay
ಜಾಸ್ತಿ ಜನ ನೋಡಲಿ, ನಮಗೂ ಸ್ಪಾನ್ಸರ್ಸ್ ಬರಲಿ, ಎಲ್ಲರಿಗೂ ಆಪರ್ಚುನಿಟಿ ಸಿಗಲಿ ಅಂತ ನಮ್ಮ ಆಸೆ.
ಓಕೆ. ನನ್ನ ಕಡೆಯಿಂದ ಆಲ್ ಬೆಸ್ಟ್ ಹೇಳ್ತಾ ಇದ್ದೀನಿ.
Thank you so much sir.
ಹಾಗೆ ವೀಕ್ಷಕರೇ, ನೀವು ನೋಡ್ತಾ ಇದ್ರಿ, ಸರ್ ಹೇಳ್ತಾ ಇದ್ರು ASL ಅಂತ ಅಂದ್ಬಿಟ್ಟು, ಅಂದರೆ ಎಬಿಲಿಟಿ ಸ್ಪೋರ್ಟ್ಸ್ ಲೀಗ್ ಅಂತ ಅಂದ್ಬಿಟ್ಟು ಒಂದು ಚಾನೆಲ್ ಮಾಡ್ಕೊಂಡಿದ್ದಾರೆ. ಸೊ ಒಂದು ಚಾನೆಲಲ್ಲಿ ಈ ಒಂದು ಎಬಿಲಿಟಿ ಪೀಪಲ್ ಯಾರ್ಯಾರು ಇದ್ದಾರೆ ಅವರ ಒಂದು ಕ್ರಿಕೆಟ್ ಮ್ಯಾಚು ಅದರಲ್ಲಿ ಟೆಲಿಕಾಸ್ಟ್ ಆಗುತ್ತೆ. ಸೊ ನೀವು ಕೂಡ ಒಂದು ಮ್ಯಾಚನ್ನ ನೀವು ನೋಡಬೇಕಾದ್ರೆ ASL YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಕೂಡ ಹೇಳ್ತಾ, ಸರ್ ನಿಮ್ಮ ಒಂದು ತಂಡಕ್ಕೆ ನನ್ನ ಕಡೆಯಿಂದ ಆಲ್ the best ಹೇಳ್ತಾ ಇದ್ದೀನಿ.
Thank you.
ಹಾಗೆ ಅಪ್ಕಮಿಂಗ್ ಮ್ಯಾಚಸ್ ಏನಿದೆ ಅದೆಲ್ಲ ASL ಅಲ್ಲಿ ಟೆಲಿಕಾಸ್ಟ್ ಆಗುತ್ತೆ. ಆ ಒಂದು ಚಾನಲ್ನ ಲಿಂಕ್ನ ನನ್ನ ಒಂದು ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ವಾಚ್ ಮಾಡಿ. ಹಾಗೆ ಇಂಥ ಒಂದು ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಕರ್ನಾಟಕ ಬ್ಯಾಂಗ್ಳೂರ್ ಈಗಲ್ಸ್ ಟೀಮ್ ತಂಡಕ್ಕೆ ಆಲ್ the best ಹೇಳ್ತಾ ಇದ್ದೀನಿ. All the best team.